Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಇಲ್ಲಿ ವೃದ್ಧಾಪ್ಯ ಪಿಂಚಣಿ ಮತ್ತು ವಿಧವಾ ಪಿಂಚಣಿ ಯಾರೆಲ್ಲ ತಗೋತಾ ಇದ್ದರೆ ಎಲ್ಲರಿಗೂ ಕೂಡ ಈ ಒಂದು ಅಪ್ಡೇಟು ತುಂಬ ಕಡ್ಡಾಯವಾಗಿದೆ. ಅಂತಂದರೆ ಎಲ್ಲರೂ ಕೂಡ ಪಾಲಿಸಲೇಬೇಕು. ಇನ್ನು ಮುಂದೆ ನಿಮಗೆ ಹಣ ಬೇಕು ಅಂತಂದರೆ ಇಲ್ಲಿ ಸಾಕಷ್ಟು ಜನ ಫಲಾನುಭವಿಗಳಿಗೆ ಏನಾಗ್ತಿದೆ ಅಂತಂದರೆ, ಈ ಗೃಹಲಕ್ಷ್ಮಿ ಹಣ ಬರ್ತಾ ಇರೋದ್ರಿಂದ ವೃದ್ಧಾಪ್ಯ ವೇತನ ಆಗಲಿ ವಿಧವಾ ವೇತನ ಆಗಲಿ ಇದು ಸ್ಟಾಪ್ ಆಗಿದೆ ಅಂತೆ. ಅಂದರೆ ಯಾವ ರೀಸನಿಗೋಸ್ಕರ ಸ್ಟಾಪ್ ಆಗಿದೆ? ಈಗ ಗೃಹಲಕ್ಷ್ಮಿ ಹಣ ಕೊಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ಏನಾದರೂ ಇದನ್ನು ಸ್ಟಾಪ್ ಮಾಡಿದ್ದಾರಾ? ಇನ್ನು ಮುಂದೆ ಹಾಗಾದರೆ ವೃದ್ಧಾಪ್ಯ ವೇತನ ಆಗಲಿ ವಿಧವಾ ವೇತನ ಆಗಲಿ ಬರೋದಿಲ್ವಾ ಅಂತ ನೀವು ಕೇಳೋದಾದರೆ ಎಲ್ಲದಕ್ಕೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ಜನ ಫಲಾನುಭವಿಗಳಿಗೆ ಏನಾಗ್ತಿದೆ ಅಂತಂದರೆ, ಈ ಗೃಹಲಕ್ಷ್ಮಿ ಹಣ ಬರ್ತಾ ಇರೋದ್ರಿಂದ ವೃದ್ಧಾಪ್ಯ ವೇತನ ಮತ್ತು ವಿಧವಾ ವೇತನ ಎರಡೂ ಕೂಡ ಕೆಲವರಿಗೆ ಸ್ಟಾಪ್ ಆಗಿದೆ ಅಂತೆ. ಅವರೆಲ್ಲ ಏನು ತಿಳ್ಕೊಂಡಿದ್ದಾರೆ ಅಂತಂದರೆ, ಈ ಗೃಹಲಕ್ಷ್ಮಿ ಹಣ ಕೊಡ್ತಾ ಇದ್ದಾರಲ್ವ, ಸೊ ಅದಕ್ಕಾಗಿ ಇದನ್ನು ಸ್ಟಾಪ್ ಮಾಡಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಇವಾಗ ಗೃಹಲಕ್ಷ್ಮಿ ಹಣ 2000 ರೂಪಾಯಿನ ಕೊಡ್ತಾ ಇದ್ದಾರೆ, ವಿಧವಾ ವೇತನ 1200 ರೂಪಾಯಿನ ಕೊಡ್ತಾರೆ, ವೃದ್ಧಾಪ್ಯ ಪಿಂಚಣಿ ಅದನ್ನು ಕೂಡ 1200 ರೂಪಾಯಿನ ಕೊಡ್ತಾರೆ. ಇವಾಗ ಅದೆಲ್ಲ ಸ್ಟಾಪ್ ಆಗಿರೋದಕ್ಕೆ ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯಲ್ಲ ಅದಕ್ಕೆ ಸ್ಟಾಪ್ ಆಗಿದೆ ಅಂತ ತಿಳ್ಕೊಂಡಿದ್ದಾರೆ ತುಂಬ ಜನ. ಬಟ್ ಆದರೆ ಇಲ್ಲಿ ಏನಕ್ಕೆ ಯಾವ ರೀಸನಿಗೋಸ್ಕರ ಸ್ಟಾಪ್ ಆಗಿದೆ ಅಂತಂದರೆ, ಇವಾಗ ಯಾರಿಗೆಲ್ಲ ವೃದ್ಧಾಪ್ಯ ವೇತನ ಆಗಲಿ ವಿಧವಾ ವೇತನ ಆಗಲಿ ಬ್ಯಾಂಕ್ ಅಕೌಂಟಿಗೆ ಬರ್ತಾ ಇದೆ, ಅವರು ಆ ಬ್ಯಾಂಕ್ ಅಕೌಂಟಿಗೆ ಕಂಪಲ್ಸರಿಯಾಗಿ ಆಧಾರ್ ಲಿಂಕನ್ನು ಮಾಡಿಸ್ಬೇಕಂತೆ. ಆಧಾರ್ ಲಿಂಕ್ಗೆ ಮಾಡಿಸಿದ್ರೆ ಮಾತ್ರನೇ ಇನ್ನು ಮುಂದೆ ನಿಮ್ಮ ಖಾತೆಗೆ ಜಮಾ ಆಗುತ್ತೆ, ಇಲ್ಲ ಅಂತಂದರೆ ಬರೋದಿಲ್ಲ. ಎಲ್ಲ ಏನು ತಿಳ್ಕೊಂಡಿದ್ದಾರೆ ಅಂತಂದರೆ, ಅದೇ ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯಲ್ಲ, ಸೊ ಅದಕ್ಕೆ ಇದನ್ನು ಸ್ಟಾಪ್ ಮಾಡಿರ್ಬೋದು ಅಂದ್ಕೊಂಡು ತಿಳ್ಕೊಂಡು ಸುಮ್ಮನೆ ಆಗಿದ್ದಾರೆ. ಸೊ ಆದಷ್ಟು ಈ ಮಾಹಿತಿನ ಶೇರ್ ಮಾಡಿ, ಯಾಕಂದರೆ ವಯಸ್ಸಾಗಿರೋರು ಯಾರೂ ಕೂಡ ಆಲ್ಮೋಸ್ಟ್ ಮೊಬೈಲ್ ನೋಡಲ್ಲ, ಅವರಿಗೆ ಹೆಲ್ಪ್ ಆಗುತ್ತೆ. ಇವಾಗ ಹಳ್ಳಿಗಳಲ್ಲಿ ಇರ್ತಾರೆ, ಆಲ್ಮೋಸ್ಟ್ ಹಳ್ಳಿಗಳಲ್ಲಿರುವಂಥವ್ರೇ ಜಾಸ್ತಿ ವೃದ್ಧಾಪ್ಯ ವೇತನ ಆಗಲಿ ವಿಧವಾ ವೇತನ ತಗೋತಾ ಇರ್ತಾರೆ. ಅಂಥವ್ರಿಗೆ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅಂಥವ್ರ ಬ್ಯಾಂಕ್ ಅಕೌಂಟಿಗೆ ಯಾರಿಗೆಲ್ಲ ಹಣ ಬರ್ತಾ ಇದೆ ಅವ್ರು ಆದಷ್ಟು ಬೇಗ ನಿಮ್ಮ ಬ್ಯಾಂಕ್ ಖಾತೆಗೆ ನಿಮ್ಮ ಆಧಾರ್ ಕಾರ್ಡನ್ನ ಸೀಡಿಂಗ್ ಮಾಡಿಸಿ. ಆ ಸೀಡಿಂಗ್ ಮಾಡಿಸೋದ್ರಿಂದ ಏನಾಗುತ್ತೆ ಅಂತಂದರೆ, ನಿಮಗೆ ಇನ್ನು ಮುಂದಾದರೂ ಕೂಡ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಹಣ ಬರೋದಕ್ಕೆ. ಹಾಗಾಗಿ ಬೇಗ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ತಿಳಿಸಿ, ನಿಮಗೆ ಅಕ್ಕಪಕ್ಕ ಗೊತ್ತಿರೋರ್ಗೆಲ್ಲರಿಗೂ ಕೂಡ. ಇಲ್ಲಿ ನೀವು ನೋಡಿರ್ಬೋದು, ಇವಾಗ ಗೃಹಲಕ್ಷ್ಮಿ ಹಣ ಆಗಲಿ ಅನ್ನಭಾಗ್ಯ ಯೋಜನಾ ಹಣ ಆಗಲಿ ಆಧಾರ್ ಲಿಂಕ್ ಆಗಿದ್ದರೆ ಮಾತ್ರನೇ ಅವ್ರ ಖಾತೆಗೆ ಬಂದು ಜಮಾ ಆಗ್ತಾ ಇದೆ ಅಲ್ವಾ. ಸೊ ಅದೇ ರೀತಿ ಇದನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಆಧಾರ್ ಲಿಂಕ್ ಆಗಿದ್ದರೆ ಮಾತ್ರನೇ ಎರಡೂ ಹಣ ಕೂಡ ಅವರವರ ಖಾತೆಗೆ ಬಂದು ಜಮಾ ಆಗುತ್ತೆ. ನೀವು ಪೋಸ್ಟ್ ಆಫೀಸಲ್ಲಾದರೂ ಅಕೌಂಟ್ ಓಪನ್ ಮಾಡಿಸಿರಿ, ಎಲ್ಲಾದರೂ ಮಾಡಿಸಿರಿ, ಬಟ್ ಕಂಪಲ್ಸರಿಯಾಗಿ ನಿಮ್ಮ ಅಕೌಂಟಿಗೆ ನಿಮ್ಮ ಆಧಾರ್ ಕಾರ್ಡು ಲಿಂಕ್ ಆಗಿರ್ಬೇಕಂತೇಳಿ ಇಲ್ಲಿ ಸರ್ಕಾರ ತಿಳಿಸ್ತಾ ಇದೆ. ಸಾಕಷ್ಟು ಜನಕ್ಕೆ ಇದು ಗೊತ್ತಿಲ್ಲ, ಗೃಹಲಕ್ಷ್ಮಿ ಹಣ ಕೊಡ್ತಾ ಇದ್ದಾರೆ ಅದಕ್ಕೆ ಸ್ಟಾಪ್ ಮಾಡಿದ್ದಾನೆ ಅಂತ ತಿಳ್ಕೊಂಡಿದ್ದಾರೆ. ಬಟ್ ಗೃಹಲಕ್ಷ್ಮಿ ಹಣನೂ ಕೊಡ್ತಾರೆ, ವೃದ್ಧಾಪ್ಯ ವೇತನನೂ ಕೊಡ್ತಾ ಇದ್ದಾರೆ, ವಿಧವಾ ವೇತನನೂ ಕೂಡ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಆದಷ್ಟು ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ನ ಮಾಡಿಸಿ. ವಿಧವಾ ಹಣನೇ ಬೇರೆ, ಗೃಹಲಕ್ಷ್ಮಿ ಹಣನೇ ಬೇರೆ, ವೃದ್ಧಾಪ್ಯ ವೇತನನೇ ಬೇರೆ, ಮೂರು ಕೂಡ ಬಂದರೆ ಈಗ ತುಂಬ ಬಡವ್ರಂಥವ್ರು ಇರ್ತಾರೆ, ಹಳ್ಳಿನಲ್ಲಿ ಇರ್ತಾರೆ, ವಯಸ್ಸಾಗಿರುತ್ತೆ. ಈ ಮೂರು ಹಣ ಬಂದರೆ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ವಯಸ್ಸಾದ ಕಾಲದಲ್ಲಿ ಕೆಲಸ ಮಾಡೋದಕ್ಕಾಗಲ್ಲ ಅಥವಾ ಅವ್ರನ್ನ ಯಾರೂ ನೋಡ್ಕೋತಾ ಇರಲ್ಲ ಅಂತಂದರೆ ಈ ಹಣದಿಂದ ಅವರು ತಿಂಗಳು ಪೂರ ಜೀವನನ ನಡೆಸ್ಬೋದು ತುಂಬಾ ಈಸಿಯಾಗಿ. ಇವಾಗ ರೇಷನ್ನು ಕೂಡ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಇಷ್ಟು ಹಣ ಬಂತು, ಇಷ್ಟು ಫ್ರೀಯಾಗಿ ರೇಷನ್ ಬಂತು ಅಂದರೆ ಅವ್ರಿಗೇನಾದರೂ ಮುಂದೆ ಹಾಸ್ಪಿಟಲೈಸ್ಗೋಸ್ಕರನೇ ಏನಕ್ಕಾದರೂ ತುಂಬಾ ಹೆಲ್ಪ್ ಆಗುತ್ತೆ ಈ ಹಣ. ಸೊ ಹಾಗಾಗಿ ವಿಡಿಯೋ ನೋಡ್ತಿರೋಂಥವ್ರೆಲ್ಲರೂ ಕೂಡ ಆದಷ್ಟು ಶೇರ್ ಮಾಡಿ. ನಿಮ್ಮ ನಿಮ್ಮ ಅಂದರೆ ಯಾರ್ಯಾದರೂ ಈ ವಯಸ್ಸಾದವ್ರು ಏನಾದರೂ ನೋಡ್ತಾ ಇದ್ದೀರಾ ಅಥವಾ ವಿಧವಾ ವೇತನ ಪಡಿತಿರೋರು ಏನಾದರೂ ನೋಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಆದಷ್ಟು ಬೇಗ ಆಧಾರ್ ಸೀಡಿಂಗ್ನ ಮಾಡಿಸಿ ಅಂತ ಹೇಳ್ತಾ, ಈ ಮಾಹಿತಿ ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. I hope help ಆಗಿದ್ದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಲೈಕ್ ಮಾಡೋ ಮುಖಾಂತರ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಜೊತೆಗೆ ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ಗೆ ಯಾವುದೇ ಥರ ವೀಡಿಯೋಸ್ ಬೇಕು ಅಂದ್ರೂ ಕೂಡ ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಿರೋಂಥರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.